Hello friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಹೋಟೆಲ್ ಸ್ಟೈಲ್ ಆಲೂ ಸಿಕ್ಸ್ಟಿ ಫೈವ್ ಯಾವ ಥರ ಮಾಡೋದು, ಯಾವುದೇ ಆರ್ಟಿಫಿಷಿಯಲ್ ಕಲರ್ ಹಾಕ್ತೀರಾ, ಸೊ ಮನೆಯಲ್ಲೇ ಇರೋ ವಸ್ತುಗಳಿಂದ ಯಾವ ಥರ ಮಾಡೋದು ಸೊ ಹೋಟೆಲ್ ಟೇಸ್ಟಲ್ಲಿ ಅಂತ ಹೇಳ್ಬಿಟ್ಟು ಇವತ್ತು ನೋಡೋಣ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ನೋಡ್ತಾ ಇದ್ದಂಗ್ಲೇ ತಿಂದ್ಬಿಡೋಣ ಅನ್ನಿಸ್ತಾ ಇದೆಯಲ್ಲ. ಸೊ ಸೇಮ್ ಹೋಟೆಲಲ್ಲಿ ಮಾಡಿದ ಥರನೇ ಇರುತ್ತೆ. ಸೊ ಏನು ಆರ್ಟಿಫಿಷಿಯಲ್ ಕಲರ್ಸ್ ಏನೂ ಹಾಕಲ್ಲ. ಸೊ ಮೊದಲನೇದಾಗಿ ನಾನು ಒಂದು ಅರ್ಧ ಕೆ ಜಿ ಆಲೂಗಡ್ಡೆ, ಒಂದು ಅರ್ಧ ಕೆ ಜಿ ಆಲೂಗಡ್ಡೆಯಲ್ಲಿ ಒಂದೆರಡು ತೆಗೆದ್ಬಿಟ್ಟು ಸೊ ನಾಲ್ಕು ಆಲೂಗಡ್ಡೆನ ಸೊ ಈ ಥರ ನೀವು ಕ್ಯೂಬ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನೀಟಾಗಿ ನೀರಲ್ಲಿ ವಾಶ್ ಮಾಡಿಬಿಟ್ಟು ಕಟ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ನೀವು ಇದನ್ನ ಬೇಯೋದಕ್ಕಂತ ಒಂದು ಬೌಲ್ ಇದು ತಗೊಳ್ಳಿ, ಒಂದು ಬಟ್ಲನ. ಸೊ ಅದರೊಳಗಡೆ ಕಟ್ ಮಾಡ್ಕೊಂಡಿರೋ ಆಲೂಗಡ್ಡೆ ಹಾಕಿ. ಸೊ ಆಲೂಗಡ್ಡೆ ಹಾಕ ಹಾಕಿದ್ಮೇಲೆ ಸೊ ಆಲೂಗಡ್ಡೆ ಮುಳುಗೋಷ್ಟು ಸೊ ಕುದಿಯೋಕೆ ಎಷ್ಟು ಬೇಕೋ ನೀರಷ್ಟು ಹಾಕಿ. ಸೊ ಅದಾದಮೇಲೆ ಉಪ್ಪು ಹಾಕಿ. ಸೊ ಇವಾಗ ನಾವು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಸೊ ತ್ರೀ ಟೇಬಲ್ ಸ್ಪೂನ್ವರೆಗೂ ಮೊಸರು ಹಾಕಿ. ಸೊ ಅದಾದಮೇಲೆ ತ್ರೀ ಟೇಬಲ್ ಸ್ಪೂನ್ವರೆಗೂ ಕಾರ್ನ್ಫ್ಲೋರ್ ಹಾಕಿ. ಸೊ ಅದೇ ಮೆಕ್ಕೆಜೋಳದ ಹಿಟ್ಟು. ಸೊ ಅದಾದಮೇಲೆ ಒಂದೂವರೆ ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು, ಒಂದೂವರೆ ಟೇಬಲ್ ಸ್ಪೂನು ಮೈದಾ ಹಿಟ್ಟು. ಸೊ ಇವೆರಡು ಸೇರಿಬಿಟ್ಟು ಮೂರು ಟೇಬಲ್ ಸ್ಪೂನ್ ಹಾಕಿ. ಸೊ ಇದೆಲ್ಲ ಹಾಕಾದ್ಮೇಲೆ ನೀವು ಸೊ ಅಚ್ಚ ಖಾರದ ಪುಡಿ ಹಾಕಿ, ಖಾರ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಸೊ ನಾನಿಲ್ಲಿ ಒಂದೂವರೆ ಟೀ ಸ್ಪೂನ್ ಹಾಕ್ತಾ ಇದ್ದೀನಿ. ಸೊ ನಾವು ಕಡಿಮೆ ಖಾರ ತಿಂತೀವಿ, ಸೊ ಕಮ್ಮಿ ಹಾಕ್ತಾ ಇದ್ದೀನಿ. ನೀವು ಬಂದ್ಬಿಟ್ಟು ಒಂದು ಮೂರು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಸೊ ಅದಾದಮೇಲೆ ನೀವು ಸ್ವಲ್ಪ ಕೊರಿಯಾಂಡರ್ ಪೌಡರ್, ಸೊ ಅದಾದಮೇಲೆ ಒಂದು ಟೇಬಲ್ ಸ್ಪೂನ್ವರೆಗೂ ಗರಂ ಮಸಾಲ. ಸೊ ಒಂದು ಟೇಬಲ್ ಸ್ಪೂನ್ ಗರಂ ಮಸಾಲ, ಒಂದು ಟೇಬಲ್ ಸ್ಪೂನ್ ಕೊರಿಯಾಂಡರ್ ಪೌಡರ್, ಧನಿಯಾ ಪುಡಿ, ಗೊತ್ತಾಯ್ತಲ್ಲ. ಸೊ ಅದಾದಮೇಲೆ ಲಾಸ್ಟಲ್ಲಿ ನೀವು ಚಿಟಿಕೆ ಅಷ್ಟು ಅರಿಶಿಣ ಪುಡಿ ಹಾಕಿ. ಸೊ ಅರಿಶಿಣ ಪುಡಿ ಹಾಕಾದ್ಮೇಲೆ ಲಾಸ್ಟಿಗೆ ಸೊ ಗಾರ್ಲಿಕ್ ಜಿಂಜರ್ ಪೇಸ್ಟು ಒಂದು ಟೇಬಲ್ ಸ್ಪೂನ್ವರೆಗೂ ಹಾಕಿ. ಸೊ ಅದಾ ಒಂದು ಟೇಬಲ್ ಸ್ಪೂನ್ ಫುಲ್ ಹಾಕಿ. ಅದಾದಮೇಲೆ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಸೊ ಇದೆಲ್ಲ ಹಾಕಿದ್ಮೇಲೆ ನೀವು ಸೊ ನೀಟಾಗಿ ಇದನ್ನೆಲ್ಲನೂ ಕಲ್ಸ್ಕೋಬೇಕಾಗುತ್ತೆ. ಸೊ ಅದಕ್ಕಿಂತ ಮುಂಚೆ ಕೊತ್ತಂಬರಿ ಸೊಪ್ಪು ಹಾಕಿ. ಸೊ ಕರ್ಬೇವು ಸೊಪ್ಪಿದ್ರು ಹಸಿಯಾಗಿರೋದು ಕೊತ್ ಕರ್ಬೇವು ಸೊಪ್ಪನ್ನೇ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೊಳ್ಳಿ, ನಾನು ಹಾಕ್ತಾ ಇಲ್ಲ ಇಲ್ಲಿ. ಸೊ ಲಾಸ್ಟಿಗೆ ನೀವು ಈ ಥರ ಕಲ್ಸ್ಕೊಳ್ಳಿ. ಸೊ ಕಲ್ಸ್ಕೊ ಈಗ ಫಸ್ಟ್ ಪೌಡ್ರ್ ಪೌಡ್ರ್ ಇರುತ್ತಲ್ವ, ಸೊ ಉಂಡೆ ಏನಾದ್ರು ಇದ್ರೆ ಈ ಥರ ಕಲ್ಸ್ಕೊಂಡು ಅದಾದಮೇಲೆ ನೀರು ಹಾಕಿ ಈ ಥರ ಕಲಸಿ. ನೋಡ್ತಾ ಇದ್ದೀರಲ್ಲ, ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು. ಜಾಸ್ತಿ ತೆಳುವಾಗಿ ಮಾಡಬೇಡಿ, ಇಲ್ಲ ಅಂದರೆ ಆಲೂಗಡ್ಡೆಗೆ ನೀಟಾಗಿ ಅಪ್ಲೈ ಆಗಲ್ಲ, ಜಾರ್ ಜಾರ್ ಹೋಗುತ್ತೆ. ಸೊ ಆಲೂಗಡ್ಡೆಗೆ ಸ್ವಲ್ಪ ಹಿಡಿಯೋ ಥರ ಇರ್ಬೇಕು ಮಸಾಲೆ, ಸ್ವಲ್ಪ ಗಟ್ಟಿಯಾಗಿರ್ಬೇಕು, ಜಾಸ್ತಿ ನೀರಾಗಿ ಮಾಡಬೇಡಿ.
ಸೊ ಇಲ್ಲಿ ನಾನು
ಆಲೂಗಡ್ಡೆ ಎಷ್ಟು ಬೆಂದಿರಬೇಕು ಅಂತ ತೋರಿಸ್ತಾ ಇದ್ದೀನಿ. ಸೊ ಚಾಕುನ ನಾವು ಸೊ ಒಳಗೆ ಚುಚ್ಚಿದ ತಕ್ಷಣ ಸ್ವಲ್ಪ ಗಟ್ಟಿಯಾಗಿರ್ಬೇಕು, ಜಾಸ್ತಿ ಬೆಂದಿರಬಾರ್ದು. ಸೊ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಚುಚ್ಚಿದ ತಕ್ಷಣ ಇಷ್ಟ ತಕ್ಷಣ ಒಳಗೆ ಹೋಗ್ಬಾರ್ದು, ಒಂಚೂರು ಗಟ್ಟಿಯಾಗಿ ಬೇಯಿಸ್ಬೇಕು. ಯಾಕಂದ್ರೆ ಫ್ರೈ ಆಗುವಾಗ ಎಲ್ಲ ಒಂಥರ ಇದಾಗ್ಬಿಡುತ್ತೆ. ಸೊ ತುಂಬಾ ಮೆತ್ತಗೆ ಬೇಯಿಸಬಾರ್ದು, ಸ್ವಲ್ಪ ಗಟ್ಟಿಯಾಗಿರೋ ತರ ಬೇಯಿಸ್ಕೋಬೇಕು. ಸೊ ಇವಾಗ ನಾವು ಆಲೂಗಡ್ಡೆನ ತಗೊಂಡು ಸೊ ಮಸಾಲೆನ ಅಪ್ಲೈ ಮಾಡ್ಕೊಳ್ಳೋಣ. ಸೊ ಅದೇ ಹೇಳಿದ್ನಲ್ಲ, ಜಾಸ್ತಿ ತೆಳುವಾಗಿ ಕಲಿಸ್ಬೇಡಿ ಹಿಟ್ಟನ್ನ, ಯಾಕಂದ್ರೆ ಆಲೂಗಡ್ಡೆಗೆ ಸರಿಯಾಗಿ ಹಿಡಲ್ಲ ಹಿಡಿಯಲ್ಲ. ಸೊ ಇವಾಗೆಲ್ಲ ನೀಟಾಗಿ ಇದನ್ನ ಎಲ್ಲ ಆಲೂಗಡ್ಡೆಗೆ ಎಲ್ಲದಕ್ಕೂ ಅಪ್ಲೈ ಮಾಡ್ಕೊಳ್ಳಿ. ಸೊ ಕೈಯಿಂದನಾದ್ರೂ ನೀವು ಸೊ ಅಪ್ಲೈ ಮಾಡ್ಬೋದು.
ಸೊ ನೋಡ್ತಾ ಇದ್ದೀರಲ್ಲ, ಸೊ ಈ ಥರ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ನಿಮಗೆ ಬೇಕು ಅಪ್ಪ ಅಂತಂದರೆ ಒಂದು ಹತ್ತು ನಿಮಿಷ ಫ್ರೀಝರಲ್ಲಾದರೂ ಇಡಿ, ಫ್ರಿಜ್ಜಲ್ಲಿ ನೀಟಾಗಿ ಎಲ್ಲ ಕೋಟಿಂಗ್ ಆಗುತ್ತೆ. ಸೊ ಇವಾಗ ಎಣ್ಣೆ ಮೀಡಿಯಮ್ ಫ್ಲೇಮಲ್ಲಿ ಕಾದಿರಬೇಕು. ಸೊ ಜಾಸ್ತಿ ಕಾಯಿಸ್ಬೇಡಿ ಎಣ್ಣೆ, ಸೊ ಇಲ್ಲಾಂದರೆ ಹಾಕಿದ ತಕ್ಷಣ ತುಂಬ ಫ್ರೈ ಆಗೋಗ್ಬಿಡುತ್ತೆ. ಸೊ ಒಂದೊಂದಾಗಿ ನಿಧಾನಕ್ಕೆ ಬಿಡಿ, ಎಣ್ಣೆ ಸಿಡಿದು ಬಿಡುತ್ತೆ. ಸೊ ಬಿಡಿ ಬಿಡಿಯಾಗಿ ಬಿಡಿ, ಎಲ್ಲ ಒಂದೇ ಸಲ ಹಾಕ್ಬಿಟ್ರೆ ಏನಾಗುತ್ತೆ, ಅಂಟ್ಕೊಂಡ್ಬಿಡುತ್ತೆ. ಸೊ ನೀಟಾಗಿ ಒಂದೊಂದೇ ನಿಧಾನಕ್ಕೆ ಹಾಕಿ. ಸೊ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಈ ಥರ ಹಾಕ್ಬಿಟ್ಟು ನೀವು ಸೊ ಒಂದು ನಿಮಿಷ ಆದಮೇಲೆ ಸೊ ಫ್ರೈ ಹಾಕಿದ ತಕ್ಷಣ ಆಗ್ಬಿಡುತ್ತೆ, ಅದೇನು ಜಾಸ್ತಿ ಫ್ರೈ ಆಗೋ ಟೈಮ್ ತಗೊಳ್ಳಲ್ಲ. ಸೊ ಒಂದೆರಡು ಮೂರು ಸಲ ಫ್ರೈ ಮಾ ರೊಟೇಟ್ ಮಾಡಿಕೊಂಡು ನೀವು ಸೊ ಈ ಥರ ನೀವು ತಿರ್ ತಿರುಗಿಸ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸೊ ನಿಮಗೆ ಜಾಸ್ತಿ ಕ್ರಿಸ್ಪಿ ಬೇಕು ಅಪ್ಪ ಅಂತಂದರೆ ಸೊ ಇದನ್ನು ಒಂದು ಸಲ ತೆ ಫ್ರೈ ಆದಮೇಲೆ ತೆಗೆದ್ಬಿಟ್ಟು ಇನ್ನೊಂದು ಸಲನೂ ನೀವು ಫ್ರೈ ಮಾಡಿಕೊಂಡ್ರೆ, ಸೊ ಡೀಪ್ ಫ್ರೈ ಮಾಡಿಕೊಂಡ್ರೆ ಸೊ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಬಟ್ ನಾನು ಇಲ್ಲಿ ಒಂದೇ ಸಲ ಮಾಡ್ತಾ ಇದ್ದೀನಿ. ಸೊ ನೀವು ಅವಾಗಿಂದ ಅವಾಗಲೇ ತಿಂತೀರಾ, ಜಾ ನಮಗೆ ಫ್ರೈ ಇಷ್ಟೇ ಸಾಕು, ಕ್ರಿಸ್ಪಿ ಜಾಸ್ತಿ ಬೇಕಾಗಿಲ್ಲ ಅಂತಂದರೆ ಒಂದ್ಸಲ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ನಿಮಗೆ ಜಾಸ್ತಿ ಕ್ರಿಸ್ಪಿನೆಸ್ ಬೇಕು, ಡೀಪ್ ಫ್ರೈ ಬೇಕು ಅಪ್ಪ ಅಂತಂದರೆ ಇದನ್ನು ಒಂದ್ಸಲ ತೆಗೆದುಬಿಟ್ಟು ಆದಮೇಲೆ ಸೊ ಇನ್ನೊಂದು ಸಲನೂ ನೀವು ಫ್ರೈ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಸೇಮ್ ಚಿಕನ್ ಕಬಾಬ್ ತಿಂದಿರೋ ಥರನೇ ಫೀಲ್ ಆಗುತ್ತೆ. ಸೊ ಅಷ್ಟು ಚೆನ್ನಾಗಿರುತ್ತೆ ಆಲೂಗಡ್ಡೆ ಸಾರಿ ಆಲೂ ಸಿಕ್ಸ್ಟಿ ಫೈವ್ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೀವು ಹೊರಗಡೆ ಯಾವ ಥರ ತಿಂತೀರೋ ಸೊ ಅದೇ ಟೇಸ್ಟಿಯೇ ಬರುತ್ತೆ. ಸೊ ಒಂದ್ಸಲ ನೀವು ಟ್ರೈ ಮಾಡಿ ಮನೇಲಿ. ಸೊ ಹೆಂಗೂ ನಾಳೆ ಸಂಡೇ ಅಲ್ವಾ, ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ನಿಜವಾಗ್ಲೂ ಕ ಸೇಮ್ ಚಿಕನ್ ಕಬಾಬ್ ಬಂದಿರೋ ಥರನೇ ಬರುತ್ತೆ. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ಸೊ ಇದೇ ಥರನೇ ನೀವು ಸೊ ಮಿಕ್ಕಿರೋ ಆಲೂಗಡ್ಡೆ ಎಲ್ಲನೂ ಸೊ ಈ ಥರ ಫ್ರೈ ಮಾಡ್ಕೊಂಡ್ಬಿಟ್ಟು ಸೊ ಬಿಡಿ ಬಿಡಿಯಾಗಿ ಸೊ ಎಲ್ಲ ನಿಮಗೆ ಡೀಪ್ ಫ್ರೈ ಬೇಕಂದರೆ ಡೀಪ್ ಫ್ರೈ ಮಾಡ್ಕೊಳ್ಳಿ, ಇಲ್ಲ ಹಂಗೆ ತಿಂತೀವಿ ಒಂದೇ ಸಲ ಸಾಕು, ಹಂಗೆ ತಕ್ಷಣಕ್ಕೆ ತಿಂತೀವಿ ಅಂದರೆ ಸೊ ಒಂದೇ ಸಲ ಮಾಡ್ಕೊಳ್ಳಿ. ಸೊ ತುಂಬ ಚೆನ್ನಾಗಿ ಬರುತ್ತೆ, ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ ಇದು ಮಾಡೋಕ್ಕೆ. ಹಾಗೆ ಇನ್ನೊಂದು ಚಿಕ್ಕ ರಿಕ್ವೆಸ್ಟು ಫ್ರೆಂಡ್ಸ್, ಪ್ಲೀಸ್ ಹಾಗೇನೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ, ಯಾಕೆ ಹಂಗೆ ಮಾಡ್ತೀರಾ? ಸೊ ಹಾಗೆ ನೋಡೋಗ್ಬೇಡಿ. ಸೊ ಇದು ನಿಮ್ಮನೇಲೂ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಇನ್ನೂ ಏನಾದ್ರು ಹೊಸ ರೆಸಿಪೀಸ್ ಬೇಕು ಅಂದರೆ ನನಗೆ ಅದನ್ನು ಕಮೆಂಟ್ ಮಾಡಿ. ಸೊ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ಸೊ ಹಂಗೇನೆ ಸೊ ಒಂದು ಲೈಕ್ ಮಾಡಿಬಿಟ್ಟು ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ರೆಸಿಪಿಲಿ ಸಿಗೋಣ. So bye all of you, thank you.